ಇವತ್ತು ನಾನು ಚಪ್ರದ ಅವರೆಕಾಯಿಂದ ಒಂದು ಪಲ್ಯನ ಮಾಡ್ತಾಯಿದ್ದೀನಿ. ಗ್ರೇವಿ ಟೈಪಲ್ಲ ಪಲ್ಯ ಮಾಡ್ತಾಯಿದ್ದೀನಿ. ಯಾವುದೇ ಚಪ್ರದ ಅವರೆಕಾಯಿನ ನೀವು ತೊಗೊಂಡು ಬಂದಮೇಲೆ ಇದೇ ರೀತಿಯಾಗಿ ಓಪನ್ ಮಾಡಬೇಕು. ಮೇಲ್ಗಡೆ ಯಾವುದೇ ಥರದ್ದು ಹುಳುಕು ಕಾಣಲ್ಲ, ಆದರೆ ಚಪ್ರದ ಅವರೆಕಾಯಿನಲ್ಲಿ ಈ ರೀತಿ ಹುಳ ಕಾಣಿಸೇ ಕಾಣಿಸುತ್ತೆ. ಹಾಗಾಗಿ ಚಪ್ರದ ಅವರೆಕಾಯಿನ ನೀವು ಅವರೆಕಾಯಿ ಹೇಗೆ ಬಿಡಿಸ್ತೀರಾ ಅದೇ ಥರನೇ ಬಿಡಿಸಿ ನೋಡಬೇಕು. ಎಳೆದಿದ್ರೂ ಕೂಡ ಅದರೊಳಗಡೆ ಹುಳಗಳಿದ್ದೇ ಇರುತ್ತೆ. ನೋಡಿ, ನಾವು 1/4 kgಗಿಂತ ಅರ್ಧ kg ಇತ್ತು, ಅದರಲ್ಲಿ ಎಷ್ಟು ವೇಸ್ಟ್ ಆಗಿದೆ ಅಂತೇಳಿ ನೀವೇ ನೋಡ್ತಾ ಇದ್ದೀರಾ. ಮತ್ತು ಹುಳನೂ ಕೂಡ ಇತ್ತು. ಮತ್ತು ಅವರೆಕಾಯಿ ಅಂದರೆ ಬೀನ್ಸು ಹೇಗೆ ನಾರು ತೆಗಿತೀರಾ ಅದೇ ರೀತಿಯಾಗೇ ಈ ಥರ ನಾರನ್ನು ಕಂಪ್ಲೀಟಾಗಿ ತೊಕ್ಕೋಬೇಕು. ತೊಕ್ಕೊಂಡು ಈಗ ನಾನು ನೋಡಿ ಎಲ್ಲ ಪ್ರತಿಯೊಂದೂ ಈ ರೀತಿ ಎಡ್ದು ಎಡ್ದುನೇ ಚೆಕ್ ಮಾಡಿದ್ದೀನಿ ಅಂತೇಳಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಪ್ರತಿಯೊಂದೂ ಈ ರೀತಿ ಸ್ವಲ್ಪನಾದರೂ ಎಡೆದು ನೋಡಬೇಕು. ಈ ಥರ ಎಡೆದು ನೋಡಿ ನಾನು ಇದನ್ನು ಈಗ ವಾಶ್ ಮಾಡ್ಕೊಂಡು ಬರ್ತೀನಿ. ನಾನು ಯಾವುದೇ ತರಕಾರಿನ ಹಚ್ಚಿದ ಮೇಲೆ ವಾಶ್ ಮಾಡಲ್ಲ, ಹಚ್ಚೋಕ್ಕೂ ಮುಂಚೆನೇ ವಾಶ್ ಮಾಡ್ಕೊತೀನಿ. ಹಚ್ಚಿದಾದಮೇಲೆ ಆ ತರಕಾರಿಗಳಿಗೆ ಔಷಧಿನ ಹೊಡೆದಿರ್ತಾರೆ, ಅದು ಎಲ್ಲ ಮಿಕ್ಸ್ ಆಗಬಾರ್ದು ಅಂತೇಳಿ ಅದಕ್ಕೂ ಮುಂಚೆನೇ ನಾನು ವಾಶ್ ಮಾಡ್ಕೊತೀನಿ. ವಾಶ್ ಮಾಡಿಕೊಂಡು ಆಮೇಲೆ ನಾನು ಅದನ್ನು ಹಚ್ಚಿಟ್ಕೊತೀನಿ. ಸಣ್ಣಗೆ ನಿಮ್ಗೆ ಯಾವ ಥರ ಬೇಕೋ ಎರಡು ಭಾಗ ಬೇಕಾದರೂ ಮಾಡ್ಕೋಬೋದು, ಬಟ್ ಇಲ್ಲಿ ನಾನು ತುಂಬ ಸಣ್ಣಗೆ ಹಚ್ಕೊಂಡು ಮಾಡ್ತಾಯಿದ್ದೀನಿ. ಚಪ್ರದ ಅವರೆಕಾಯಿ ಪಲ್ಯ ಮಾಡಬೇಕಾದ್ರೆ ಅದಕ್ಕೆ ಹುಚ್ಚೆಳ್ಳು ಪುಡಿನ ಗುರೆಳ್ಳು ಅಂತಲೂ ಹೇಳ್ತಾರೆ, ಹುಚ್ಚೆಳ್ಳು ಅಂತಲೂ ಹೇಳ್ತಾರೆ. ನಾನಿಲ್ಲಿ ಹುಚ್ಚೆಳ್ಳನ್ನು ಸ್ವಲ್ಪ ಹುರ್ಕೊತಾ ಇದ್ದೀನಿ. ಇದನ್ನು ಪೌಡರ್ ಮಾಡ್ಕೋಬೇಕು. ಸಿಮ್ಮಲ್ಲಿ ಇಟ್ಕೊಂಡೇನೆ ನಾನು ಸ್ವಲ್ಪ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಹುರ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗೇ ಹುರ್ಕೋಬೇಕು. ಸ್ವಲ್ಪ ಹುರಿದು ರೆಡಿ ಮಾಡಿ ಮತ್ತು ಈಗ ಒಂದು ಬಾಣಲಿನ ಇಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಆಯಿಲನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆಯನ್ನು ಹಾಕಿ ಹಾಗೆ ಹಚ್ಚಿಟ್ಕೊಂಡಿರುವಂಥ ಈರುಳ್ಳಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಈಗ ನೀವು ಇದಕ್ಕೇನೆ ಬೇಕಿದ್ದರೆ ಹಸಿರು ಮೆಣಸಿಕಾಯಿನ ಹಾಕ್ಕೋಬೋದು. ನಾನು ಇಲ್ಲಿ ಹಸಿರು ಮೆಣಸಿಕಾಯಿನ ಹಾಕ್ತಾ ಇಲ್ಲ, ಅಂದರೆ ನಾವು ಹಸಿರು ಮೆಣಸಿಕಾಯಿನ ಬಳಸೋದಿಲ್ಲ. ಆ ಕಾರಣಕ್ಕೋಸ್ಕರ ನಾನು ಚಿಲ್ಲಿ ಪೌಡರ್ನ ಹಾಕ್ಕೊಳ್ತೀನಿ. ಹಾಗಾಗಿ ಈಗ ಒಗ್ಗರಣೆಗೆ ಇಲ್ಲಿ ಯಾವುದೇ ಥರದ ಹಸಿರು ಮೆಣಸಿಕಾಯಿನ ಹಾಕಿಲ್ಲ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಚಪ್ರದ ಅವರೆಕಾಯಿನ ನಾನು ಆಯಿಲ್ನಲ್ಲೇ ಹುರ್ಕೊತಾ ಇದ್ದೀನಿ. ಯಾವುದೇ ಥರದ ನೀರನ್ನು ಹಾಕಿ ಬೇಯಿಸ್ತಾ ಇಲ್ಲ. ನೀರನ್ನು ಹಾಕಿ ಬೇಯಿಸಿದರೆ ವೇಸ್ಟ್ ಆಗೋಗ್ಬಿಡುತ್ತೆ ನೀರು ಅಂತೇಳಿ. ಹಾಗೆ ಸ್ವಲ್ಪ ಟರ್ಮರಿಕ್ ಪೌಡರು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮುಚ್ಚಳ ಮುಚ್ಚಿಟ್ಬಿಡ್ತೀನಿ. ಈಗ ನಾನು ಹುಚ್ಚೆಳ್ಳನ್ನ ತಣ್ಣಗಾಗೋದಕ್ಕೆ ಇಟ್ಟಿದ್ದೆ ಅಲ್ಲ, ಈಗ ತಣ್ಣಗಾಗಿದೆ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ಪೌಡರ್ ಮಾಡ್ಕೊಂಡು ಬರ್ತೀನಿ. ನೋಡಿದ್ರಿ ಅಲ್ವಾ, ಯಾವುದೇ ಥರದ್ದು ನೀರಿನ ಅಂಶ ಇಲ್ಲದೇ ಹಾಗೇ ಮಾಡ್ತಾಯಿದ್ದೀನಿ. ಈಗ ನಾನು ಚಿಲ್ಲಿ ಪೌಡರ್ನು ಕೂಡ ಹಾಕಿ ಹಾಗೆ ಇದಕ್ಕೆ ಕಾಯಿ ತುರಿಯನ್ನು ಹಾಕ್ಕೊತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಕಾಯಿ ಪೌಡರ್ನ ಹಾಕ್ಕೊಳ್ಳಿ. ನಾನು ಮುಂಚೆನೇ ತುರಿದು ಫ್ರಿಜ್ಜಲ್ಲಿ ರೆಡಿ ಮಾಡಿ ಇಟ್ಕೊಂಬಿಟ್ಟಿರ್ತೀನಿ. ಹಾಕಿ ಇದನ್ನು ಕೂಡ ಚೆನ್ನಾಗಿ ತಿರುಗಿಸಿ 5 ನಿಮಿಷ ಮುಚ್ಚಳ ಮುಚ್ಚಿ ಇಟ್ಬಿಟ್ಟು ಹಾಗೆ ಸ್ವಲ್ಪನೇ ಸ್ವಲ್ಪ ಗರಂ ಮಸಾಲೆನ ಹಾಕ್ಕೊಳ್ಳಿ. ಹಾಗೆ ಇವಾಗ ಇದಕ್ಕೆ ಏನು ನೀವು ಹುಚ್ಚೆಳ್ಳು ಪೌಡರ್ನ ಮಿಕ್ಸಿನಲ್ಲಿ ಪೌಡರ್ ಮಾಡ್ಕೊಂಡಿದ್ರಿ ಅದನ್ನು ಕೂಡ ಇದಕ್ಕೆ ಹಾಕ್ಬಿಡಿ. ತುಂಬ ರುಚಿ ಕೊಡುತ್ತೆ ಹುಚ್ಚೆಳ್ಳು ಪೌಡರ್ ಹಾಕೋದ್ರಿಂದ, ಹೆಲ್ತಿಗೂ ಕೂಡ ಭಾಳ ಒಳ್ಳೆಯದು. ಹಾಗಾಗಿ ಹುಚ್ಚೆಳ್ಳು ಪೌಡರ್ನ ಹಾಕಿ ತಿರುಗಿಸಿ 5 ನಿಮಿಷ ಮುಚ್ಚಳ ಮುಚ್ಚಿ ಇಟ್ಬಿಡಿ. ಈಗ ರುಚಿಯಾದ Chapparadaavarekayipalya ರೆಡಿಯಾಗಿದೆ. ರೊಟ್ಟಿ, ದೋಸೆ, ಚಪಾತಿ ಜೊತೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಪೂರಿ ಜೊತೆಲೂ ಕೂಡ ತಿನ್ಬೋದು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ವಿಡಿಯೋನ ದಯವಿಟ್ಟು ಪೂರ್ತಿಯಾಗಿ ನೋಡಿ. ವಿಡಿಯೋ ನೋಡಿದಾದ್ಮೇಲೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಸಬ್ಸ್ಕ್ರೈಬ್ ಕೂಡ ನನ್ನ ಚಾನಲ್ನ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.